ಕೊಲೆ ಪ್ರಕರಣದ ಹಿನ್ನೆಲೆಯಲ್ಲಿ ಕನ್ನಡ ಚಲನಚಿತ್ರರಂಗದ ಓರ್ವ ನಟರನ್ನು ಪ್ರಶ್ನೆ ಮಾಡಲಾಗ್ತಾ ಇದೆ.
COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಟ challenging star darshan ಅವರು ಇದೀಗ ಕೊಲೆ ಆರೋಪದ ಮೇಲೆ ಪರಪ್ಪನ ಅಗ್ರಹಾರದಲ್ಲಿ ಬಂದಿಯಾಗಿದ್ದಾರೆ. renukaswamy ಅನ್ನೋ ಚಿತ್ರದುರ್ಗ ಮೂಲದ ವ್ಯಕ್ತಿಯನ್ನ ಬೆಂಗಳೂರಿಗೆ ಕರೆತಂದು ಹಲ್ಲೆ ನಡೆಸಿ ಕೊಲೆ ಮಾಡಿದ ಆರೋಪದಲ್ಲಿ ನಟ darshan ಹಾಗೆ ಸಹಚರರನ್ನು ಬಂಧಿಸಿ ಜೈಲಿಗೆ ಅಟ್ಟಲಾಗಿದೆ. ಇದೀಗ darshan ಅವರ ಅಭಿಮಾನಿಗಳನ್ನು ಹೊರತುಪಡಿಸಿ ಮಾಧ್ಯಮಗಳು ಸೇರಿದಂತೆ ಇತರರೆಲ್ಲ darshan ಅವರದ್ದೇ ತಪ್ಪು ಅನ್ನುವಂತೆ ಮಾತಾಡ್ತಿದ್ದಾರೆ. ಅಸಲಿಗೆ ಇಲ್ಲಿ renukaswamy ಅಮಾಯಕನ, ಆತನದ್ದು ತಪ್ಪೇನಿಲ್ವಾ? ಇವೆಲ್ಲವನ್ನ ನಾವು ಅಳೆದು ತೂಗಿದಾಗ ಎಲ್ಲದಕ್ಕೂ ಉತ್ತರ ಸಿಗುತ್ತೆ. ಹೌದು, ಚಿತ್ರದುರ್ಗ ಮೂಲದ renukaswamy ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಆಗಿ ತನ್ನ ಖಾಸಗಿ ಅಂಗಾಂಗದ ಫೋಟೋವನ್ನ ಕಳುಹಿಸಿದ್ದ ಅನ್ನೋ ಆರೋಪವಿದೆ. ಸುಮಾರು 150ಕ್ಕೂ ಹೆಚ್ಚು ಸಂದೇಶಗಳನ್ನ ಮಾಡಿರೋ ಬಗ್ಗೆ ಮಾಹಿತಿ ಕೂಡ ಲಭ್ಯವಾಗಿದೆ. ಹೀಗಾಗಿ darshan ಈತನನ್ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆಸಿಕೊಂಡು ಇಲ್ಲಿನ ಪಟ್ಟಣಗೆರೆ ಶೆಡ್ನಲ್ಲಿ ಕೂಡಿ ಹಾಕಿ ಹಲ್ಲೆ ನಡೆಸಿದ್ರು. ಈ ಸಂದರ್ಭದಲ್ಲಿ darshan ಸಹಚರರ ಕುಡಿತದ ನಶೆಯಿಂದ ಹಲ್ಲೆ ಅತಿರೇಕಕ್ಕೆ ಹೋಗಿ ಆತ ಸಾವನ್ನಪ್ಪಿದ್ದ. ಒಂದರ್ಥದಲ್ಲಿ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಆದ್ರೆ ವಿಚಾರ ಇದಲ್ಲ. renukaswamy ಇಲ್ಲಿ ಅಮಾಯಕ ಅನ್ನುವಂತೆ ಬಿಂಬಿಸಲಾಗ್ತಿದೆ. ಆತ darshan ಅವರ ಅಭಿಮಾನಿ. darshan ವಿಜಯಲಕ್ಷ್ಮಿ ಚೆನ್ನಾಗಿರ್ಬೇಕು ಅನ್ನುವ ಉದ್ದೇಶದಿಂದ ಅಶ್ಲೀಲ ಮೆಸೇಜ್ ಮಾಡಿದ್ದ ಅಂತ ಹೇಳಲಾಗ್ತಿದೆ. ಆದ್ರೆ ಅಸಲಿಗೆ ಆತ darshan ಅಭಿಮಾನಿಯೇ ಅಲ್ಲ. ಹಾಗೆ ಈತ ಕೇವಲ ಪವಿತ್ರ ಗೌಡಗೆ ಮಾತ್ರ ಮೆಸೇಜ್ ಮಾಡಿಲ್ಲ, ಒಂದಿಷ್ಟು ಸೆಲೆಬ್ರಿಟಿಗಳು ಹಾಗೆ ಸಾಮಾಜಿಕ ಜಾಲತಾಣದ ಸ್ಟಾರ್ಗಳಿಗೆ ಅಶ್ಲೀಲ ಸಂದೇಶವನ್ನ ಕಳುಹಿಸಿದ್ದ ಅನ್ನೋ ಆರೋಪವನ್ನ ಒಬ್ಬರ ಹಿಂದೊಬ್ಬರಂತೆ ಮಾಡ್ತಿದ್ದಾರೆ. ಇಲ್ಲಿ darshan ಕುಟುಂಬ ಚೆನ್ನಾಗಿರ್ಬೇಕು ಅನ್ನುವ ಉದ್ದೇಶದಿಂದಲೇ ಈತ ಪವಿತ್ರ ಗೌಡಗೆ ಅಶ್ಲೀಲ ಸಂದೇಶವನ್ನ ಕಳುಹಿಸಿದ ಅಂತ ಅನ್ಕೊಳ್ಳೋಣ. ಆದ್ರೆ ಮಿಕ್ಕವರಿಗೆಲ್ಲ ಕಳುಹಿಸಿದ್ದೇಕೆ? ಈ ಪ್ರಶ್ನೆ ಕೂಡ ನ್ಯಾಯಯುತವಾಗಿದ್ದೆ. ಹಾಗೆ ಹೆಣ್ಮಕ್ಕಳು, ಸ್ತ್ರೀ ದೌರ್ಜನ್ಯ, ಸಬಲೀಕರಣ ಅನ್ನೋರು renukaswamyಯ ಈ ವರ್ಷನ್ ಬಗ್ಗೆ ಏಕೆ ಮಾತಾಡ್ತಿಲ್ಲ? ಹಾಗಂತ ಡಿ ಗ್ಯಾಂಗ್ ಮಾಡಿರೋ ಈ ಕೊಲೆಯನ್ನ ನಾವು ಸಮರ್ಥಿಸ್ತಿಲ್ಲ. ಬದಲಾಗಿ ಇಲ್ಲಿ darshan ಅವರನ್ನೇ ಏಕೆ ಟಾರ್ಗೆಟ್ ಮಾಡಲಾಗ್ತಿದೆ? ಹಾಗೆ ಇಲ್ಲಿ darshan ಅವರು ಬಲಿಪಶು ಆಗಿದ್ದಾರೆ ಎಷ್ಟೇ ಅನ್ನೋದನ್ನು ನಾವಿಲ್ಲಿ ಹೇಳ್ತಿದ್ದೀವಿ.
ಹೌದು, renukaswamy ಮಾಡಿರೋ ಅಶ್ಲೀಲ ಮೆಸೇಜ್ಗೆ ಪವಿತ್ರ ಗೌಡ ಏಕೆ ರಿಪ್ಲೈ ಕೊಡಬೇಕಾಗಿತ್ತು? ಹಾಗೆ ಸುಮಾರು 6 ತಿಂಗಳುಗಳ ಕಾಲ ಏಕೆ ಚಾಟ್ ಮಾಡಬೇಕಾಗಿತ್ತು? ಅಷ್ಟು ಒಳ್ಳೆಯವರಾಗ್ತಾ ಇದ್ರೆ ಮೆಸೇಜ್ ಬರೋವಾಗ್ಲೇ ಬ್ಲಾಕ್ ಮಾಡ್ಬೋದಿತ್ತಲ್ವಾ? ಆದರೆ ಇದನ್ನು ಆಕೆ ಮಾಡಿಲ್ಲ. ಬದಲಾಗಿ 6 ತಿಂಗಳುಗಳ ಬಳಿಕ darshanಗೆ ಹಾಕೊಟ್ಲು. ಇದರಿಂದ darshan ಕೋಪಗೊಳ್ಳುವಂತೆ ಮಾಡಿದ್ಲು. ಅಂತಿಮವಾಗಿ ಆತನ ಸಾವಿಗೆ ಈಕೆಯೇ ಕಾರಣಳಾದ್ಲು. ಹಾಗೆ ಒಬ್ಬ ಟಾಪ್ ನಟನ ಜೀವನವನ್ನೇ ಹಾಳು ಮಾಡಿದ್ಲು.
ಕನ್ನಡ ಚಿತ್ರರಂಗದ ಓರ್ವ ನಟ ಹಾಗೂ ಆತನ ಸಹಚರರನ್ನು.
ಇದೀಗ ಜೈಲಿನಲ್ಲಿ darshan ಪಶ್ಚಾತ್ತಾಪ ಪಡ್ತಿದ್ದಾರಂತೆ. ಮಾಡಿದ್ದೆಲ್ಲ ಆದ್ಮೇಲೆ ಬುದ್ಧಿ ಬಂದ್ರೆ ಏನಂತೆ? renukaswamyಯ ಕುಟುಂಬಕ್ಕೆ ಯಾರು ದಿಕ್ಕು? ಆತನ ಪತ್ನಿ ಮಗುವಿನ ಮುಂದಿನ ಭವಿಷ್ಯವೇನು? ಹೀಗೆ ಒಂದಿಷ್ಟು ಪ್ರಶ್ನೆಗಳು ಬರೀ ಪ್ರಶ್ನಾರ್ಥಕವಾಗಿಯೇ ಕಾಡುತ್ತೆ. ಪವಿತ್ರ ಗೌಡ ಮೊದಲ ಮೆಸೇಜ್ ಬಂದಾಗ್ಲೇ ಬ್ಲಾಕ್ ಮಾಡ್ತಾ ಇದ್ರೆ ಇವತ್ತು renukaswamy ಎನ್ನುವ ವ್ಯಕ್ತಿಯ ಕೊಲೆ ಆಗ್ತಿರ್ಲಿಲ್ಲ. ಹಾಗೆ darshan ಅನ್ನೋ ಸ್ಟಾರ್ ಜೈಲುವಾಸ ಅನುಭವಿಸೋ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಒಟ್ಟಿನಲ್ಲಿ ಅಂಧ ಪ್ರೀತಿಗೆ darshan ಬಲಿಯಾಗಿದ್ದು ಮಾತ್ರ ಸತ್ಯ. ನಮಸ್ಕಾರ.